ಸರ್, ಇನ್ನು ಮ- ಮಳವಳ್ಳಿ ಮತ್ತೆ ಮದ್ದೂರು ಭಾಗದ ಕೆರೆಗಳ ಕಟ್ಟೆಗಳು ತುಂಬಿಲ್ಲ ಅಂತ ನೀರಿನ.
ಸರಿಯಾಗಿ ನೀವು ನೀರೇ ಮಳೆನೇ ಉಯಿಸಿಲ್ಲ, ಪ್ರಾರ್ಥನೆ ಮಾಡಲಿ ಅಂತ ಅದಕ್ಕೆ ನಾವು ಮಾಡ್ತಾಯಿರೋದು.
ಅಲ್ಲ ಸರ್, ನಾಲೆ ನೀರು ಬಿಟ್ಟರು ಕೂಡ ಕೆರೆಗಳು ತುಂಬ್ತಾ ಇಲ್ಲ ಅಂತ, ಕೊನೆ ಭಾಗಕ್ಕೆ ಹೋಗ್ತಿಲ್ಲ ಅಂತ.
ಅದಕ್ಕೆ ಒಂದು ಹೊಸ ಕಾನೂನು ತಗೊಬಂದಿದ್ದೀನಿ, ಯಾರು ಮಧ್ಯದಲ್ಲಿ ಪಂಪ್ಸೆಟ್ನ ಹಾಕ್ಬಾರ್ದು, ಅರ್ಧ ಕಿಲೋಮೀಟ್ರ್ ಆ ಕಡೆ ಈ ಕಡೆ ಎಲ್ಲ ನಿಲ್ಲಿಸ್ಬೇಕು ಅಂತ ಎತ್ತಿನೊಳಗೋಸ್ಕರ ತಂದ್ಬಿಟ್ಟಿದ್ದೀನಿ. ಅದನ್ನು ಪ್ರಯೋಗ ಮಾಡ್ತೀನಿ.
ಆಗುತ್ತಾ ಸರ್? ಆಗುತ್ತಾ?
ಮಾಡಿ ಇವತ್ತೆಲ್ಲ ನಾಳೆ ಮಾಡಲೇಬೇಕಲ್ಲಪ್ಪ.
ಅಲ್ಲ ಸರ್, ಅವರೆಲ್ಲ ರೈತರೇ ರೈತರೇ ನಮ್ಮ ರೈತರೇ ಅಲ್ವಾ ಸರ್?
ನಮ್ಮ ರೈತರೇ ಅಲ್ವಾ ಸರ್? ನಮ್ಮ ರೈತರೇ ಅಲ್ವಾ ಸರ್?
ರೈತರೇ ಸಹಕಾರ ಕೊಡ್ತಾರೆ ಅದಕ್ಕೆ, ರೈತರೇ ಸಾಕು, ಯಾರು ರೈತರು ಕೊಡಲ್ಲ ಅಂತ, ಅವರು ರೈತರು ಇವರು ರೈತರಲ್ವಾ. ಏನಪ್ಪ ಅಂತ ನಾವು ಸ್ವಲ್ಪ ಆ ಇದನ್ನು ಕ್ಯಾನಲ್ಗಳೆಲ್ಲ ಕ್ಲೀನಾಗಿ ರಿಪೇರಿ ಮಾಡಬೇಕು ಅಷ್ಟೆ.
ಅಲ್ಲ ಸರ್, ಈಗಾಗಲೇ ನಾಟಿ ಕಾರ್ಯ ಎಲ್ಲ ಆಗಿದೆ ಸರ್.
ಅಲ್ಲ ಸರ್, ಯಾಕಂದ್ರೆ ನಿರಂತರ
ನಾಟಿ ಕಾರ್ಯಗಳೆಲ್ಲವೂ ಕೂಡ ಆಗ್ತಾ ಇದೆ. ಇದರಲ್ಲಿ ನೀರೇ ಇಲ್ಲ ರೈತರುಗಳಿಗೆ. ಒಂದಷ್ಟು ಮಳವಳ್ಳಿ ಭಾಗ ಮತ್ತು ಮದ್ದೂರು ಭಾಗದಲ್ಲಿ ಸಮಸ್ಯೆ ಆಗ್ತಾ ಇದೆ.
ಅದಕ್ಕೋಸ್ಕರನೇ ಇವ್ರು ರಕ್ಷಣೆ ಮಾಡಬೇಕು ಅಂತಲೇ ಇಂಥ ಕಾನೂನುಗಳು ತೊಗೊಂಡು ಬಂದಿರೋದು.
ಅದು ತಕ್ಷಣ ಆಗುತ್ತಾ
ಸರ್ ಅಂದ್ರೆ ನೂರ್
ಅಲ್ಲ ಸರ್,
ಸರ್?
ಸರ್ ನೂರು ವರ್ಷದ ಹಿಂದೆ ಮಾಡಿದಂತ ನಾಲೆಗಳು ಅಲ್ಲ
ಪಂಪ್ ಸೆಟ್ಗಳನ್ನೇ ಅವಲಂಬಿಸಿರ್ತಕ್ಕಂಥ ಪಂಪ್ ಸೆಟ್ಗಳನ್ನೇ ಅವಲಂಬಿಸಿರ್ತಕ್ಕಂಥ ರೈತರ ಗತಿ ಏನಾಗ್ಬೇಕು ಸರ್?
ಅಲ್ಲ, ಅವರು ಇರಲಿ, ಪಂಪ್ಸೆಟ್ನ ಬಿಡಿ ಅಂತ ಅಲ್ಲ, ಚಾನಲ್ಗಳನ್ನ ಪಂಪ್ ಸೆಟ್ ಆಗೋದನ್ನ ಸ್ವಲ್ಪ ಕಡಿಮೆ ನಿಯಂತ್ರಣ ಮಾಡಬೇಕು. ಒಂದೊಂದು ಸ್ಟೇಜ್ಗೆ ಆಗ್ತದೆ, ಒಂದೇ ದಿನ ಎಲ್ಲ ಮಾಡೋಕ್ಕಾಗಲ್ಲ. ನಾನು ಇಷ್ಟು ದಿನ ದೊಡ್ಡದಾಗಿ ಬೆಳಿಬೇಕಾದ್ರೆ ನನಗೆ ಅರವತ್ತು ವರ್ಷ ಆಗಿದೆಯಲ್ಲ, ಒಂದೊಂದು ಸ್ಟೇಜ್ ಸ್ಟೇಜ್ ಈಗ ಕಾನೂನು ಮಾಡಿದ್ದೀವಿ, ಆಗೊಂದು ಕಾನೂನು ಇತ್ತು.
ಅಲ್ಲ ಸರ್, ಎರಡು ಮೂರು ತಲೆಮಾರಿಂದ ಅವರು ಕೂಡ ಅದು ಅದನ್ನೇ ಅವಲಂಬಿಸ್ಕೊಂಡ್ ಬಂದಿರೋ ಸರ್.
ಸರ್ ಅಂದ್ರೆ ನೂರು ವರ್ಷ ಆಗಿದೆ ನಾಲೆಗಳು ಮಾಡಿ. ಅಂದ್ರೆ ಅವತ್ತಿನ ಅಚ್ಚುಕಟ್ಟು ಪ್ರದೇಶ, ಇವತ್ತಿನ ಅಚ್ಚುಕಟ್ಟು ಪ್ರದೇಶ ವಿಸ್ತೀರ್ಣ ಜಾಸ್ತಿ ಆಗಿದೆ. ಹೊಸ ನಾಲೆ ಮಾಡೋದ್ರ ಬಗ್ಗೆ ಏನಾದ್ರು ಚಿಂತನೆ ಮಾಡಿದ್ರ?
ಫಸ್ಟು ನೀರು ಒಳ್ಳೆ ಮಳೆ ಬರಲಿ ತಡೀರಪ್ಪ, ಆಮೇಲೆ ತೀರ್ಮಾನ.